ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವೀಡಿಯೋದೊಳಗೆ ಏನು ನಡೀತೆ ಅಂತ ನೋಡೋಣ್ರಿ. ನೋಡ್ರಿ, ಬೆಳಗ್ಗೆ ಕೆಲಸ ಸ್ಟಾರ್ಟ್ ಆಗ್ಬಿಟ್ಟೈತೆ ನಮ್ದಾಗಲೇ. ಜಲ್ದಿ ಎದ್ದೀವಿ ಇವತ್ತು. ಟೈಮು ಐದು ಗಂಟೆ ಆಗೈತೆ ನೋಡ್ರಿ. ಎಲ್ಲರೂ ಎದ್ದೀವಿ. ಗಂಟ್ಲು ಒಂದು ಸ್ವಲ್ಪ ಯಾಕೆ ಉರ್ದಂಗೆ ಆಗಕತ್ತೈತ್ರಿ ನಂಗೆ. ಇದು ಎಲ್ಲ ಹೊರಗೆ ನಾನು ವೀಡಿಯೋ ಮಾಡಕತ್ತೀನಿ ನೋಡ್ರಿ. ಸ್ವಲ್ಪ ಫಾಸ್ಟ್ ಇಟ್ಟೀನಿ ರೀ. ನಮ್ಮ ಸುಪ್ರಿಯ ಎದ್ದು ಕುಂತ್ಬಿಟ್ಟಾಳ. ನೀರಲ್ಲಿ ಬೆಂಕಿ ಮಾಡೀನಿ. ಇನ್ನು ಪಾತ್ರೆ ಅವೆಲ್ಲ ಅದಾವು. ಇದು ಬೆಳಗ್ಗೆ ನಾವು ಎದ್ದಾಗಿದ್ದಿದ್ರಿ ಇದು ಮನೆ, ಮತ್ತೆ ಹೆಂಗೈತೆ ಅನ್ಕೋಬೇಡ್ರಿ. ನೀರೊಲಿಗೆ ಅದ ಬೆಂಕಿ ಮಾಡಿದ್ನಿ, ಸ್ವಲ್ಪ ಕಾದಿದ್ದವು ಎಲ್ಲ. ಪಾತ್ರೆ ಎಲ್ಲ ತುಂಬಿ ಎಲ್ಲ ಕಸ ಗುಡಿಸಿ ಮನೆ ಒರೆಸ್ಕೊಂಡು ಇನ್ನು ಒಬ್ಬೊಬ್ರು ಮಕ್ಕಂದಿದ್ರು. ನಮ್ಮ ಸಿದ್ದು ಮಕ್ಕಂದಿದ್ದ, ಮತ್ತು ಆತನ ಎಬ್ಬಿಸಿ ಸುಪ್ರಿಯ ಸೌಮ್ಯ ಹಾಸಿಗೆ ತೆಗಿಯಕತ್ತಾಳ. ಸುಪ್ರಿಯ ಇಲ್ಲಿ ಕುಂತ್ಕೊಂಡಾಳ. ಈಗ ನಾನು ಕಸ ಗುಡ್ಸಕತ್ತೀನಿ ನೋಡ್ರಿ ಅಷ್ಟು. ಇಲ್ಲೊಂದು ಸ್ವಲ್ಪ ನಮ್ಮ ಮನೆ ಕೆಲಸ ನಡ್ದೈತ್ರಿ. ಅಂದರೆ ಸಾಲಿಗೆ ಹೊಂಟಾರಲ್ರಿ, ಎಲ್ಲರೂ ನಾಷ್ಟ ಮಾಡಕತ್ಯಾರ, ಬಾಕ್ಸ್ಗೆಲ್ಲ ಹಾಕ್ಯಂದ್ರು. ಅಷ್ಟು ಕಸ ಎಲ್ಲ ಗುಡ್ಸಕತ್ತೀನಿ ನೋಡ್ರಿ ನಾನು. ಪಾತ್ರೆ ಎಲ್ಲ ತಿಕ್ಕ್ಯಂದು ಕಸ ಗುಡ್ಸ್ಕ್ಯಂದು, ಫಸ್ಟ್ ಕಸ ಗುಡ್ಸ್ಕ್ಯಂದು ಆಮೇಲೆ ಪಾತ್ರೆ ತಿಕ್ಕ್ಯಂದು ಮನೆ ಎಲ್ಲ ಒರೆಸ್ಕ್ಯಂದು ಮುಂದೆ ಬರ್ತೈತ್ರಿ ಅದು ಕ್ಲಿಪ್ಪಿಂಗ್. ಎಲ್ಲರೂ ಫ್ರೆಂಡ್ಸ, ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಒಳ್ಳೆ ಒಳ್ಳೆ ರೀಲ್ಸು ವೀಡಿಯೋ ಬರ್ತಾವೆ ನಮ್ಮವು, ಅವನ್ನೆಲ್ಲ ನೋಡಿರಿ, ಅವಕ್ಕೆ ಸಪೋರ್ಟ್ ಮಾಡಿರಿ. ಯಾಕಂತಂದ್ರೆ ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ ಈಗ. ಈಗ ಹೊರಗೆಲ್ಲ ನೋಡ್ರಿ, ಈ ಥರ ಅಂಗಳಕ್ಕೆಲ್ಲ ನೀರು ಹೊಡೆದು ರಂಗೋಲಿ ಎಲ್ಲ ಹಾಕಿ ಹೊರಗೆಲ್ಲ ಕೆಲಸ ಆತ್ರಿ. ಹೊರಗಿಂದು ರಂಗೋಲಿ ಈ ಥರ ಹಾಕಿ ನೋಡ್ರಿ ನಾನು. ಹೊರಗಂತೂ ಒಂಥರ ಮಸ್ತ್ ಅಂದ್ರೆ ಮಸ್ತ್ ಇತ್ತು ರೀ. ಭಾರಿ ಚಂದ ಇರ್ತೈತ್ರಿ ಬೆಳಗ್ಗೆ ಟೈಮು ಹೊರಗೆ. ಅದು ಒಂದು ಗುಬ್ಬಿ ಎಲ್ಲ ಚೂ ಚೂ ಅಂತಿರ್ತಾವೆ, ರತ್ನ ಪಕ್ಷಿ ಎಲ್ಲ ಒದರ್ತಿರ್ತಾವೆ. ಅಂದ್ರೆ ಕೋಗಿಲೆ ರೀ, ಕೋಗಿಲೆ ಎಲ್ಲ ಒದರ್ತಿರ್ತಾವೆ. ಅಷ್ಟು ಚಂದ ಇರ್ತೈತ್ರಿ ಹೊರಗೆ. ಭಾಳ ಅಂದ್ರೆ ಭಾಳ ಚಂದ ಇತ್ತು ರೀ.
ಅದನ್ನು ಸ್ವಲ್ಪ ನಾನು ವೀಡಿಯೋ ಮಾಡೀನಿ ರೀ. ಈಗ ಒಳಗೆ ಬಂದು ನೋಡ್ರಿ, ಈಗ ಮನೆಯೆಲ್ಲ ಒಂಥರ ಎಷ್ಟು ಚಂದ ಇರುತ್ತೆ ರೀ, ಭಾರಿ ಅಂದ್ರೆ ಭಾರಿ ಇರ್ತೈತೆ ರೀ. ಅಂದ್ರೆ ಇಲ್ಲಿ ನಮ್ಮ ಸಿದ್ದು ಓದ್ಕ್ಯಂತ ಕುಂತಾನ ನೋಡ್ರಿ. ಹಾಯ್ ಮಾಡಂತ ಹೇಳಿದ್ನಿ ರೀ ನಾನು, ನಮ್ಮ ಸಿದ್ದು ಹಾಯ್ ಮಾಡಾಕತ್ತಾನ ನೋಡ್ರಿ. ಅದು ಅವನು ನಮ್ಮ ಜೋಡಿನೇ ಇದ್ದಿದ್ನ ರೀ. ಇನ್ನೂ ಸ್ವಲ್ಪ ಮಕ್ಕಾರಪ್ಪ ಅಂತಂದೆ, ಒಲ್ಲೆ ಅಂತಂದೆ. ಹಿಂಗೆ ಕಾಲು ಇಟ್ಟಿದ್ನಲ್ರಿ ಚಕ್ಮುಖ ಹಾಕಂತಂದೆ, ಮತ್ತೆ ಹಿಂಗೆ ಕುಂತ್ಕೊಂಡು ನೋಡ್ರಿ ಚಕ್ಮುಖ ಹಾಕ್ಯಂದು. ಒಳಗೆಲ್ಲ ಒಂಥರ ಏನೋ ಒಂಥರ ಚಂದ ಅನ್ಸತ್ತೆ ರೀ. ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಗ್ಯಾಸ್ ಎಲ್ಲ ಕ್ಲೀನ್ ಆಗೈತೆ ನೋಡ್ರಿ. ಪಾತ್ರೆ ಎಲ್ಲ ತಿಕ್ಕೀವಿ, ಗ್ಯಾಸ್ ಎಲ್ಲ ತೋರ್ಸಿ ನೋಡ್ರಿ. ಸ್ವಲ್ಪ ಇಲ್ಲಿ ಆಟೋದ ಸೌಂಡ್ ಬರ್ತೈತ್ರಿ ಫ್ರೆಂಡ್ಸ. ಆದಷ್ಟು ಇಲ್ಲಿ ಸೌಂಡ್ಗಳ ಸೌಂಡ್ ಜಾಸ್ತಿ ಬರ್ತಾವ್ರಿ ಇಲ್ಲಿ, ಗಾಡಿ ಬೈಕು. ನೀರು ತೋ ತೋರಿಸಿ ನೋಡ್ರಿ ಎಲ್ಲ ಅಷ್ಟು. ಬೆಳಗ್ಗೆ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡಾಕತ್ತಾರ ನೋಡ್ರಿ. ಒತ್ತಟ್ಯಾಕ ಚಾ ಕಿಟ್ಟಾರ, ಸೌಮ್ಯ ಮಾಡಾಕತ್ತಾಳ್ರಿ. ಉಪ್ಪಿಟ್ಟು ಮಾಡ್ತೇನಮ್ಮ?
ಹ್ಞೂ.
ಹ್ಞೂ, ಚಾ ತೋರಿಸ್ತೇನೆ ನೋಡ್ರಿ. ಸೌಮ್ಯ ಕಟ್ತಿರ. ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಎಲ್ಲ ಹಾಕ್ಯಾಳ್ರಿ. ಇದಂತ್ರ ಮಸ್ತ್ ಕುದೀಲಿ. ಹ್ಞೂ ನೋಡ್ರಿ, ಪೂಜೆ ಇವತ್ತು ಮಂಗಳವಾರ ಅಲ್ರಿ. ಎಷ್ಟ್ ಚಂದ ಪೂಜೆ ಮಾಡ್ಯಾಳ ನೋಡ್ರಿ, ಸುಪ್ರಿಯಾ ಮಾಡ್ಯಾಳ.
ಎಲ್ಲರಿಗೂ ಕೃಷ್ಣ ಜನ್ಮಾಷ್ಟಮಿಯ ಆರ್ಥಿಕ ಶುಭಾಶಯಗಳು ರೀ ಫ್ರೆಂಡ್ಸ್. ಕೃಷ್ಣ ನಮಗ ನಿಮಗ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಫ್ರೆಂಡ್ಸ್.
ಹ್ಞೂ ಬೆಳಗ್ಗೆ ಎದ್ದು ನಮ್ಮ ಮನ್ಯಾಗ ಕೆಲಸ ಹಿಂಗೈತಾರ ಇರ್ತೈತೆ ನೋಡ್ರಿ. ಕಿಚನ್ ಡ್ಯೂಟಿ ಇವತ್ತು ಸೌಮ್ಯ ತೊಗೊಂಡಾಳ್ರಿ, ನಂದಿಲ್ರಿ ಇವತ್ತು.
ನಮ್ಮ ಯಜಮಾ ನಮ್ಮ ಯಜಮಾನ್ರು ಚಾ ಸೋಸಕತ್ಯಾರ ನೋಡ್ರಿ.
ನೀರ್ ಹಾಕ್ಲಾ ಮಮ್ಮಿ?
ಇನ್ನೊಂದು ಕಪ್ ಇವು.
ನೀರು ಹಾಕಮ್ಮ. ಉಪ್ಪಿಟ್ಟಿಂದ ಸ್ಮೆಲ್ ಎಷ್ಟು ಚಂದ ಬರಾಕತ್ತೈತಿ, ಘಮ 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 ಅಂತೈತಿ. ಭಾರ್ಯ ಭಾರ್ಯ ಸ್ವಾಮಿ ಅಬ್ಬಾ. ನೋಡ್ರಿ, ಸ್ವಲ್ಪ ನಗಲ್ರಿ ಅವ್ರು ಚಾ ಮಾಡೋ ಚಾ ಮಾಡೋ ಹೊತ್ನ್ಯಾಗ ಸ್ವಲ್ಪ ನಗಲ್ರಿ, ಅಡ್ಜಸ್ಟ್ ಮಾಡ್ಕೋಬೇಕ್ರಿ ನಾವು. ರೀ ರೀ ಗುಡ್ ಮಾರ್ನಿಂಗ್ ಹೇಳ ಎಲ್ಲರಿಗೆ.
ನೀನೇ ಹೇಳ್ಬಿಡು.
ಇಲ್ಲ ಹೇಳ, ಚಾ ಕುಡಿಯಕ್ಕೆ ಕರಿ ಎಲ್ಲರನ್ನ.
ಚಾ ಕುಡಿ ಬರೀ ಎಲ್ಲರೂ ಫ್ರೆಂಡ್ಸ.
ಗುಡ್ ಮಾರ್ನಿಂಗ್ ಹೇಳ.
ನೀನು ಹೇಳ್ಬಿಡ ನನ್ನ ಪಾಲು.
ಏ ಇಲ್ಲಿ ಹೇಳ ಹೇಳ ರೀ. ಹಿಂಗೆ ಮಾಡಿ ಹಿಂಗೆ ಇಷ್ಟು ಗುಡ್ ಮಾರ್ನಿಂಗ್ ಎಲ್ಲರಿಗೂ, ಬೆಳಗಿನ ಶುಭೋದಯ. ರೇ ಎಲ್ಲರಿಗೂ ಬೆಳಗ್ಗಿನ ಶುಭೋದಯ ಮಾಡರಿ. ಹಿಂಗನ್ನ ಕೈ ಮಾಡ ರೇ. ಮುಂದೆ ಉಪ್ಪಿಟ್ಟು ಬಾಕ್ಸಿಗೆ ಹಾಕಿದ್ದು ಕ್ಲಿಪ್ಪಿಂಗ್ ಬರುತ್ತೆ ರೀ ಅದು. ಮತ್ತು ಪ್ಲಾಸ್ಟಿಕ್ಕಿಂದ ಅನ್ಕೋಬೇಡ್ರಿ, ಅದು ಒಳಗೆ ಸ್ಟೀಲಿಂದ ಐತೆ ನೋಡ್ರಿ. ಇದೇನಪ್ಪ ಪ್ಲಾಸ್ಟಿಕ್ಕಿಂದ ಕಟ್ಟಕತ್ತಾರ ಅನ್ಕೋಬೇಡ್ರಿ, ಅದು ಸ್ಟೀಲಿಂದ ಐತೆ ನೋಡ್ರಿ ಅದು ಒಳಗೆ.
ಈಗ ನೋಡ್ರಿ, ರವೆ ಹಾಕಂತ್ರಿ. ಮಸ್ತಾಗಿ ಕುದಿಯಕತೈತಿ ನೋಡ್ರಿ. ನೋಡ್ರಿ, ಈಗ ರವೆ ಹಾಕಿ ನೀರೆಲ್ಲ ಇದು ಹಾಕಿವ್ರಿ. ಈಗ ತಿರುವಾಕತ್ತಾರ ನೋಡ್ರಿ. ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕಂಬ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗತ್ತೆ ನೋಡ್ರಿ. ಈಗ ನೋಡ್ರಿ, ಮಸ್ತಾಗಿ ಉಪ್ಪಿಟ್ಟು ರೆಡಿ ಆತ್ರಿ. ಆಗ್ಬೇಕನ್ನಪ್ಪ ಇದು ಅಳ್ಳಿ ರೀ. ನೋಡ್ರಿ, ಈಗ ನಮ್ಮ ಮನ್ಯಾಗ ಉಪ್ಪಿಟ್ಟು ಅಂತ ಮಸ್ತಾಗಿ ರೆಡಿ ಆಗೈತ್ರಿ. ಈಗ ನಮ್ಮ ಅಕ್ಕ ಬಾಕ್ಸಿಗೆ ಹಾಕಕೊಂತಾರ ನೋಡ್ರಿ. ಎಷ್ಟು ಚಲೋ ಐತೆ ನೋಡ್ರಿ ಉಪ್ಪಿಟ್ಟು
ಹ್ಞೂ, ಘಮ ಘಮ ಅಂತ.
ನೋಡ್ರಿ.
ಈಗ ಇದ್ರೊಳಗೆ ಉಪ್ಪಿನಕಾಯಿ ಹಚ್ಕೊಂತಾರೆ ನೋಡ್ರಿ. ನೋಡ್ರಿ ಈಗ ಪುಡಿ
ಪುಡಿ ಉಪ್ಪಿಟ್ಟು ಹೋಳು ಉಂಡ್ಬಿಟ್ರೆ ಮಸ್ತ್ ಆಗತ್ತೆ ನೋಡ. ನೋಡ್ರಿ, ನಮ್ಮ ಬಾಕ್ಸ್ ರೆಡಿ ಆದ್ರಿ.
ಈಗ ಬಾಕ್ಸ್ ರೆಡಿ ಅದ ನೋಡ್ರಿ. ಈಗ ನಮ್ಮ ಅಪ್ಪಾಜಿಯರಿಗೆ ಇಡಕ್ಕೆ ಕುಂತಾರ ನೋಡ್ರಿ ನಮ್ಮ ಅಕ್ಕಾರ.
ಈಗ ನಮ್ಮ ಅಪ್ಪಾಜಿಯವ್ರು ನಾಷ್ಟ ಮಾಡ್ತಾರ್ರಿ.
ಸಾಕು ಸೋನು, ಸಾಕು. ಸ್ವಲ್ಪ ಮಂಡಾಳ ಹಾಕಮ್ಮ ಅಪ್ಪಗ.
ಹ್ಞೂ.
ಉಪ್ಪಿಟ್ಟು ಅಂತ ಮಸ್ತಾಗಿ ಆಗೈತೆ ನೋಡ್ರಿ. ಇದ್ರೊಳಗೆ
ತಮ್ಮಗೊಂದ್ ಸ್ವಲ್ಪ ಪ್ಲೇಟ್ನಾಗ ಹಾಕಿ ಕೊಟ್ಬಿಡ್ರಿ, ನಾಷ್ಟ ಮಾಡ್ತಾನ. ಸಾಕು ಬಿಡಮ್ಮಿ ಮಂಡಾಳ.
ಇದ್ರೊಳಗೆ ಉಪ್ಪಿನಕಾಯಿ, ಇದು ಹೋಳು ಪುಡಿ ಹಾಕ್ಯಂಡ್ರೆ ಮಸ್ತ್ ಆಕೈತೆ ನೋಡ್ರಿ.
ಮಸ್ತ್ ಅಂದ್ರೆ ಮಸ್ತ್ ಆಕೈತೆ ನೋಡ್ರಿ ನಾಷ್ಟ. ನೋಡ್ರಿ, ಈ ಥರ ರೀ ನಾಷ್ಟ. ಇದ್ರೊಳಗೆ ಇದ್ರೊಳಗೆ ಒಂದು ಸ್ವಲ್ಪ ಮೊಸ್ರು ಹಾಕ್ಯಂಡು ಉಂಡ್ಬಿಟ್ರೆ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕೈತೆ ನೋಡ್ರಿ. ನಮ್ಮ ಮನೆಗೆ ಎಲ್ಲರೂ ನಾಷ್ಟ ಮಾಡಕ್ಕೆ ಬರ್ರಿ.
ಈಗ ನೋಡ್ರಿ, ಇದು ನಮ್ಮ ತ ನಮ್ಮ ತಮ್ಮಗೆ ನೋಡ್ರಿ, ಅದು ನಾಷ್ಟ ಮಾಡಿ ಸ್ಕೂಲ್ಗೆ ಹೋಗ್ತಾನೆ ನೋಡ್ರಿ. ನಮ್ಮ ಪ್ಲೇಟ್
ತಟ್ಟಗಿಡ್ರಿ ಅತ್ತಗ, ಅಷ್ಟು ಬೇಡ.
ಹ್ಞೂ.
ತೆಗಿ ತೆಗಿ.
ಇಲ್ಲ ನೋಡ್ರಿ. ಈಗ ಇದು ನಮ್ಮಪ್ಪ ನಮ್ಮ ಅಪ್ಪಾಜಿ ಅಂತ್ರಿ, ಇದು ನಮ್ಮ ತಮ್ಮಂದ್ರಿ, ಇದು ನಾನು ನೋಡ್ರಿ. ನಮ್ಮ ಮನೆಗೆ ಬೆಳಗ್ಗೆ ನಾಷ್ಟ ಮಾಡಕ್ಕೆ ಎಲ್ಲರೂ ಬರ್ರಿ.